ನೋಡಿ, ಇದು ಕೂರ್ಗ್ ಹನಿ. ನಮ್ಮ ಮಗ ಲಾಸ್ಟ್ ಟೈಮ್ ಹೋದಾಗನೂ ತಂದಿದ್ದ, ಅದು ತುಂಬ ಚೆನ್ನಾಗಿತ್ತು. ಇಲ್ಲಾಂದರೆ ನೋಡಿ, ಡಿ ಮಾರ್ಟಲ್ಲೆಲ್ಲ ತಂದರೆ ನಾವು ಏನಾಗುತ್ತೆ ಅಂದರೆ ಗಟ್ಟಿ ಆಗಿಬಿಡುತ್ತೆ ಕೆಳಗಡೆ. ಇದು ಹಾಗೇ ಇತ್ತು. ಮತ್ತೆ ಅವನು ಹೋಗಿದ್ದ, ಇದು ತಂದೆ ಇದ್ದಾನೆ. ತ್ರೀ ಹಂಡ್ರೆಡ್ ರುಪೀಸ್ ಅಂತೆ. ಮತ್ತು ತುಪ್ಪ ಕೂಡ ನೋಡಿ, ತುಪ್ಪ ಇದು ಕಾಲು ಕೆ ಜಿ ಮುನ್ನೂರೈವತ್ತು ರೂಪಾಯಿ ಅಂತೆ ಅಲ್ಲಿ. ಕಾಲು ಕೆ ಜಿ ತಂದಿದ್ದಾನೆ ಅವನು. ಹನಿ ನೋಡೋಣ, ಚೆಕ್ ಮಾಡೋಣ, ತೆಗಿಯೋಣ. ಆಯಿತು, ಎಷ್ಟು ಟೈಟ್ ಇದೆ ತೆಗಿಯೋಕ್ಕೆ ಆಗ್ತಾಯಿಲ್ಲ, ಟೈಟ್ ಇದೆ, ತುಂಬ ಟೈಟಾಗಿತ್ತು, ಹೆಂಗೆ ಗೊತ್ತಾಗದೆ ನೋಡಿ.
ಒಂದೇನು ಟೇಸ್ಟ್
ಕೆಳಗಡೆಯಿಂದ ಪೋರ್ಷನ್ ಒಂದೇ ಥರ ಇದೆ ನೋಡಿ.
మరి
ಒಂದು ಟೇಸ್ಟು ಮಾಡಿಸೋಣ ನೋಡಿ. లవిత్ ఎట్లుంది?
బాగుంది.
బాగుందా? ತುಪ್ಪ ಕೂಡ ತಂದಿದ್ದಾನೆ ನೋಡಿ.
తుప్ప
ರವೆ ಹಂಗಿದೆ ತುಪ್ಪ ನೋಡಿ, ರವೆ ರವೆ ಥರ ಇದೆ. ಈ ಸ್ವಲ್ಪ ತಗೊಂಡು ನೋಡೋಣ, ಸ್ಮೆಲ್ ಇದೆಯಾ ಇಲ್ಲ ಅಂದ್ಬಿಟ್ಟು.
మనకు వద్దు.
ಒಂಚೂರು ಈ ಥರ ಕೈ ಮೇಲೆ ಹಿಂಗೆ ರಬ್ ಮಾಡಿಬಿಟ್ಟು ಸ್ಮೆಲ್ ಮಾಡಿ, ಚೆನ್ನಾಗಿರುತ್ತೆ. ಹ್ಞೂ, ಪ್ಯೂರ್ ತುಪ್ಪ. ಮುನ್ನೂರೈವತ್ತು ರೂಪಾಯಿ ಅಂತ ಇದು ಕಾಲು ಕೆ ಜಿ.
ಇದು
ಇದು ಮುನ್ನೂರು ರೂಪಾಯಿ ಅಂತ ಹೇಳ್ತಾ ಇದ್ದ ಹನಿ.
ಇದು ಹನಿ.
ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೋಡಿ, ಕೂರ್ಗ್ ಹನಿ.
కోరాలి.
ಇದ್ರ ಮೇಲೆ
మా
ನಾನ್ನೂರ ಹತ್ತು ರೂಪಾಯಿ ಬರ್ದವ್ರೆ ನೋಡಿ. ಇದ್ರ ಮೇಲೆ ನಾನ್ನೂರ ಹತ್ತು ರೂಪಾಯಿ ಬರ್ದವ್ರೆ.
ఎట్లా సౌండ్ వస్తుందో?
<laughs>
హలో బాయ్.
ಇದು ಒಂದು ಕೆ ಜಿ ಬಾಟ್ಲು, ಇದು ಕಾಲು ಕೆ ಜಿ ತುಪ್ಪ.